ದಾಳಿಯಲ್ಲಿ ಮಡಿದವರಿಗೆ ಅಂತಿಮ ನಮನ ಸಲ್ಲಿಕೆ ಆಗ್ತಾ ಇದೆ. ಮೃತದೇಹಗಳನ್ನ ಸೇನಾ ಸಿಬ್ಬಂದಿಗಳು ಶಿಫ್ಟ್ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಈ ದಾಳಿಯಲ್ಲಿ ಮಡಿದಂತವರಿಗೆ ಅಂತಿಮ ನಮನ ಸಲ್ಲಿಕೆ. ಇಪ್ಪತ್ತಾರು ಜನ, ಇಬ್ಬರು ಕನ್ನಡಿಗರು ಸೇರಿದಂಗೆ ಒಂದೇ ಕಡೆ ಎಲ್ಲ ಮೃತದೇಹಗಳನ್ನ ಇಟ್ಟು ಅಂತಿಮ ನಮನ ಸಲ್ಲಿಕೆ. ಅಲ್ಲಿಂದ ಯಾವ ಯಾವ ರಾಜ್ಯದವರು ಆ ಎಲ್ಲ ರಾಜ್ಯಗಳಿಗೆ ಈ ಮೃತದೇಹಗಳನ್ನ ಶಿಫ್ಟ್ ಮಾಡುವಂತ ಕೆಲಸ ಕಾರ್ಯ ಆಗುತ್ತೆ. ಇನ್ನು ರಾಜ್ಯ ಸರ್ಕಾರದಿಂದ ಈಗಾಗಲೇ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಕೂಡ ಅದೇ ಒಂದು ಘಟನಾ ಸ್ಥಳದಲ್ಲಿದ್ದಾರೆ. ಈ ಮೃತದೇಹಗಳನ್ನ ರಾಜ್ಯಕ್ಕೆ ತರುವಂತಹ ಹೊಣೆ ಸಂತೋಷ್ ಲಾಡ್ ಅವರ ಮೇಲೆ ಹೊರಿಸಲಾಗಿದೆ. ಸಿಎಂ ಸಿದ್ದರಾಮಯ್ಯನವರ ಸೂಚನೆ ಮೇರೆಗೆ ಸಚಿವ ಲಾಡ್ ಆ ಒಂದು ಸ್ಥಳದಲ್ಲಿದ್ದಾರೆ. ಮೃತದೇಹಗಳನ್ನ ಶಿಫ್ಟ್ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ನಾವು ನೋಡ್ತಾ ಇದ್ದೀವಿ. ಅಂತಿಮ ನಮನ ಸಲ್ಲಿಕೆ ನಂತರದಲ್ಲಿ ಎಲ್ಲ ಇಪ್ಪತ್ತಾರು ಮೃತದೇಹಗಳನ್ನ ಶಿಫ್ಟ್ ಮಾಡಲಾಗ್ತದೆ. ದೆಹಲಿಯ ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಲ್ಲಿ ಮೃತದೇಹಗಳನ್ನ ತರಲಾಗಿದೆ ಈಗಾಗಲೇ. ಅಲ್ಲಿಂದ ಎಲ್ಲ ಮೃತದೇಹಗಳನ್ನ ಆಯಾ ರಾಜ್ಯಗಳಿಗೆ, ಆಯಾ ಜಿಲ್ಲೆಗಳಿಗೆ ಕಳಿಸಿಕೊಡ್ಲಾಗುತ್ತೆ. ಅಂತಿಮ ನಮನ ಸಲ್ಲಿಕೆ ಆಯಿತು ಆರಂಭದಲ್ಲಿ. ಎಲ್ಲ ಇಪ್ಪತ್ತಾರು ಮೃತದೇಹಗಳನ್ನ ಒಂದೇ ಕಡೆ ಇಟ್ಟು ಅಂತಿಮ ನಮನ ಸಲ್ಲಿಕೆ ನಂತರದಲ್ಲಿ ಗೌರವಯುತವಾಗಿ ಆ ಮೃತದೇಹಗಳನ್ನ ದೆಹಲಿಯ ಏರ್ಪೋರ್ಟ್ಗೆ ತಂದಿದ್ದಾರೆ ಸೇನಾ ಸಿಬ್ಬಂದಿಗಳು. ಅಲ್ಲಿಂದ ಫ್ಲೈಟ್ಗಳಲ್ಲಿ ಆಯಾ ರಾಜ್ಯಗಳಿಗೆ ಮೃತದೇಹಗಳನ್ನ ಸ್ಥಳಾಂತರ ಮಾಡಲಾಗುತ್ತೆ. ರಾಜ್ಯದ ಇಬ್ಬರು ಕನ್ನಡಿಗರು ಈ ಒಂದು ದಾಳಿಯಲ್ಲಿ ಸಾವನ್ನಪ್ಪಿರೋದು. ಆ ಎರಡು ಮೃತದೇಹಗಳನ್ನ ತರೋದಕ್ಕಾಗಿ ಸಚಿವ ಸಂತೋಷ್ ಲಾಡ್ ಅವರು ಕೂಡ ಹೋಗಿದ್ದಾರೆ. ಉಳಿದಂತೆ ಯಾವೆಲ್ಲ ಕನ್ನಡಿಗರು ಇನ್ನೂ ಸಂತ್ರಸ್ತರಾಗಿದ್ದಾರೆ, ಬೇರೆ ಬೇರೆ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ ಈ ಒಂದು ಅಟ್ಯಾಕ್ನ ಹಿನ್ನೆಲೆಯಲ್ಲಿ, ಅವರೆಲ್ಲರ ನೆರವಿಗೆ ಸಚಿವ ಸಂತೋಷ್ ಲಾಡ್ ರಾಜ್ಯ ಸರ್ಕಾರ ಸ್ಪಂದನೆ ಕೊಡ್ತಾ ಇದೆ, ಸ್ಪಂದಿಸ್ತಾ ಇದೆ. ಮೃತದೇಹಗಳ ಹಸ್ತಾಂತರ ಆಗ್ತಾ ಇದೆ ದೆಹಲಿಯಿಂದ ಆಯಾ ರಾಜ್ಯಗಳಿಗೆ. ದೆಹಲಿಯ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಇಪ್ಪತ್ತಾರು ಮೃತದೇಹಗಳನ್ನು ತರಲಾಗಿದೆ ಈಗಾಗಲೇ. ಆ ದೃಶ್ಯಗಳನ್ನು ನೋಡಿದ್ವಿ ನಾವು. ಸೇನಾ ಸಿಬ್ಬಂದಿಗಳು ಮೃತದೇಹಗಳನ್ನ ಶಿಫ್ಟ್ ಮಾಡ್ತಾ ಇದ್ದಾರೆ. ಈ ದೃಶ್ಯವನ್ನ ನೋಡ್ತಾ ಇದ್ದೀವಿ. ಈ ಒಂದು ಫೋಟೋ ನೋಡ್ತಾ ಇರುವಂತವರ ಎದೆಯನ್ನ ನಡುಗಿಸುವಂತಹ ದೃಶ್ಯ ಅದು. ಈ ರೀತಿಯಾಗಿ ಆಗ್ಬಿಡ್ತಾ ಅನ್ನುವಂತಹ ಚರ್ಚೆಯನ್ನ ಹುಟ್ಟು ಹಾಕಿದಂತಹ ಆ ಒಂದು ಫೋಟೋ. ಇಡೀ ಪ್ರಪಂಚದ ದೃಶ್ಯ ಕಾಶ್ಮೀರದತ್ತ ನೆಟ್ಟಿರೋದು. ಕೇಂದ್ರದ ಹಲವು ನಾಯಕರಿದ್ದಾರೆ ಆ ಒಂದು ಸ್ಥಳದಲ್ಲಿ, ಗೃಹ ಸಚಿವರು ಸೇರಿದಂಗೆ. ಬಹುತೇಕ ಆಯಾ ರಾಜ್ಯದ ಒಬ್ಬೊಬ್ಬ ರಾಜಕೀಯ ಸಚಿವರುಗಳು ಬಂದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಕಾಶ್ಮೀರಕ್ಕೆ ಪ್ರಪಂಚದಾದ್ಯಂತ, ಕೇವಲ ಭಾರತದ ಬೇರೆ ಬೇರೆ ರಾಜ್ಯ ಅಷ್ಟೇ ಅಲ್ಲ, ಪ್ರಪಂಚದಾದ್ಯಂತ ಪ್ರವಾಸಿಗರು ನಿರಂತರವಾಗಿ ಬರುವಂತಹ ಒಂದು ಪ್ರವಾಸಿ ತಾಣ, ಇಳೆಯಲ್ಲಿ ಇರುವಂತಹ ಸ್ವರ್ಗ ಅಂತಾನೆ ಪ್ರಖ್ಯಾತಿಯನ್ನು ಪಡೆದಿದೆ. ಸೊ ಹಾಗಾಗಿ ಬಹುತೇಕ ಎಲ್ಲ ರಾಜ್ಯದ ನಾಯಕರು ಬಂದಿದ್ದಾರೆ ಅಂತ ಕಾಣಿಸುತ್ತೆ. ನಮ್ಮ ರಾಜ್ಯದಿಂದಲೂ ಕೂಡ ಸಚಿವ ಸಂತೋಷ್ ಲಾಡ್ ಅವರು ಹೋಗಿದ್ದಾರೆ. ಅಂತಿಮ ನಮನ ಸಲ್ಲಿಕೆ ಮತ್ತು ಮೃತದೇಹಗಳ ಶಿಫ್ಟಿಂಗ್ ಕಾರ್ಯಾಚರಣೆ ಆಗ್ತಾ ಇದೆ. ಸೇನೆಯಿಂದ ಗೌರವ ಸಮರ್ಪಣೆಯ ನಂತರದಲ್ಲಿ ಎಲ್ಲ ಗೌರವಗಳ ಜೊತೆಗೆ ಮೃತದೇಹಗಳನ್ನು ನವದೆಹಲಿಯ ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಲ್ಲಿ ಶಿಫ್ಟಿಂಗ್ ಮಾಡ್ತಾ ಇರುವಂತಹ ದೃಶ್ಯವನ್ನು ನೋಡ್ತಾ ಇದ್ದೀವಿ. ಕುಟುಂಬಸ್ಥರು ಕಣ್ಣೀರು ಹಾಕ್ತಾ ಇದ್ದಾರೆ. ದೆಹಲಿಯ ಏರ್ಪೋರ್ಟ್ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ. ಜೊತೆಗೆ ಇದ್ದಂತಹ ಕುಟುಂಬಸ್ಥರ ಮುಂದೆನೆ ಈ ರೀತಿಯಾಗಿ ದಾರುಣವಾಗಿ ಉಗ್ರರ ಬುಲೆಟ್ಗಳಿಗೆ ಜೀವವನ್ನ ತೆತ್ತಂತವರು, ಅದನ್ನ ಕಣ್ಣಾರೆ ಕಂಡಂತಹ ಕುಟುಂಬಸ್ಥರು ಅವರ ತಂದೆ ತಾಯಿ ಜೊತೆಗಿದ್ರು, ಕೆಲವೊಂದಿಷ್ಟು ಜನಕ್ಕೆ ಮಕ್ಕಳ ಜೊತೆಗಿದ್ರು, ಹೆಂಡತಿ ಜೊತೆಗಿದ್ರು. ತಮ್ಮವರನ್ನ ಕಳೆದುಕೊಂಡಂತಹ ಆ ನೋವು ಅಲ್ಲಿರುವಂತಹ ಅವರ ಕಣ್ಣಲ್ಲಿ ಕಾಣಿಸ್ತಾ ಇರೋದು. ಮಡುಗಟ್ಟಿದ ಮೌನದಲ್ಲಿನೇ ಅವರವರ ಸಂಬಂಧಿಕರ ಸ್ವಂತದವರ ಮೃತದೇಹಗಳನ್ನ ತರುವಂತಹ ಕೆಲಸ ಆಗ್ತಾ ಇದೆ. ನಿಜಕ್ಕೂ ಕೂಡ ಯಾರಿಗೂ ಇಂತಹ ಪರಿಸ್ಥಿತಿ ಬರಬಾರದು. ಸಂತೋಷದ ಕ್ಷಣಗಳನ್ನ ಕಳೆಯೋದಕ್ಕೆ ಹೋದಂತಹ ಸಂದರ್ಭ ಇದು ಕಾಶ್ಮೀರಕ್ಕೆ. ಬಟ್ ಆಗಿರೋದು ನರಕ, ಅಲ್ಲಿ ಅನುಭವಿಸ್ತಾ ಇರೋದು ನರಕ ಯಾತನೆ. ಉಳಿದಂಥವರು ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಆ ಉಗ್ರರು ಹಣೆಗೆ ಗುಂಡನ್ನು ಹೊಡೆದಿರೋದು. ಕೇಳಿ ಕೇಳಿ ಟಾರ್ಗೆಟ್ ಮಾಡಿ ಹೊಡೆದಿದ್ದಾರೆ, ನೀನು ಹಿಂದೂನಾ ಮುಸ್ಲಿಮಾ ಅಂತ. ಈಗ ಯಾರೆಲ್ಲ ಮಡಿದಿದ್ದಾರೆ, ಇದರಲ್ಲಿ ಹತ್ಯೆಯಾಗಿದ್ದಾರೆ, ಅವರ ಪಕ್ಕದಲ್ಲೇ ಇದ್ದಂಥ ಅವರ ಸಂಬಂಧಿಕರು ಕೊಡ್ತಾ ಇರುವಂಥ ಮಾಹಿತಿ ನಿಜಕ್ಕೂ ಕೂಡ ಬೆಚ್ಚಿ ಬೀಳಿಸುತ್ತೆ. ಅವ್ರು ಬಂದು ಕೇಳ್ತಾ ಇದ್ರಂತೆ, ಹಿಂದೂನಾ ಮುಸ್ಲಿಮಾ ನೀನು ಅಂತ. ಹಿಂದೂ ಅಂದ ತಕ್ಷಣ ಅವರ ಕೈಯಲ್ಲಿದ್ದಂತಹ A K forty seven ಪಿಸ್ತೂಲ್ ಇನ್ನಿತರೆ ವೆಪನ್ಗಳನ್ನ ಬಳಸಿ ಈ ರೀತಿಯಾಗಿ ಅಟ್ಯಾಕ್ ಮಾಡಿರೋದು. ಹಿಂದೂ ಅಂತ ಗೊತ್ತಾದ ತಕ್ಷಣ ಹಣೆಗೆ ಗುಂಡು ಹೊಡೆದಿದ್ದಾರೆ. ಒಂದೇ ಏಟು ಸಾಯಿಸಿರೋದು ಅಂತ ಅವರ ಜೊತೆಗಿದ್ದಂತಹ ಸಂಬಂಧಿಕರು ಹೇಳ್ತಾ ಇರೋದು.
ಸಂಬಂಧಿಕರ ಆಕ್ರಂದನ, ಆ ಆರ್ತನಾದ ನಿಜಕ್ಕೂ ಕೂಡ ನೋಡ್ತಾ ಇದ್ರೇನೆ ಕಣ್ಣೀರು ಬರ್ಸುತ್ತೆ. ಇಪ್ಪತ್ತಾರು ಕುಟುಂಬಗಳಿಗೆ ಉಗ್ರರು ಸಿಂಹ ಸ್ವಪ್ನ ಆಗಿರೋದು. ಇಡೀ ದೇಶಕ್ಕೆ ಒಂದು ಮೆಸೇಜ್ ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಈ ರೀತಿಯಾಗಿ ಗಂಡು ಮಕ್ಕಳನ್ನೇ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಿರೋದು, ಅದರಲ್ಲಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಿರೋದು. ಶಿವಮೊಗ್ಗದಿಂದ ಹೋಗಿದ್ದಂತಹ ಮಂಜುನಾಥ್ ಅವರ ಕುಟುಂಬಸ್ಥರು ಹೇಳ್ತಾ ಇದ್ರು, ಅವರ ಹೆಂಡತಿ ಮತ್ತು ಮಗು ಮಗ ಹೇಳ್ತಾ ಇದ್ರು, ಅವರ ತಂದೆಯನ್ನ ಶೂಟ್ ಮಾಡಿದ ತಕ್ಷಣ ಏ ಕುತ್ತೆ ಮೇರಾ ಪಪ್ಪಾಕು ಮಾರ್ದಿಯಾ, ನಮಗೂ ಗುಂಡು ಹೊಡಿ ಅಂತ ಆ ಮಗ ಹೇಳಿದ್ರೆ ನಾನು ಸಾಯಿಸಲ್ಲ, ಹೋಗಿ ಮೋದಿ ಹೇಳು ಅಂತ ವಾರ್ನ್ ಮಾಡಿ ಕಳಿಸಿದ್ರಂತೆ. ಅಂದ್ರೆ ಅವರ ಟಾರ್ಗೆಟ್ ಆಗಿರೋದು ಇಡೀ ದೇಶ.
It is because of him that the world is still surviving. And we should all be proud of him in every way. And he has the best life wherever he is. And he It is because of him that the world is still surviving. And we should all be proud of him in every way.
ಕಣ್ಮುಂದೆನೆ ಪ್ರಾಣ ಬಿಟ್ಟಂತವರ, ತಮ್ಮ ಸಂಬಂಧಿಕರ, ತಮ್ಮವರನ್ನ ಕಳೆದುಕೊಂಡಂತಹ ಕುಟುಂಬಸ್ಥರ ನೋವು, ಆ ನೋವಿನ ಮಾತುಗಳು, ಕಣ್ಣೀರು, ಆಕ್ರಂದನ ಎಷ್ಟು ಹೇಳಿದ್ರೂ ಕೂಡ ಕಡಿಮೆನೆ. ಅದು ಅನುಭವಿಸ್ತಾ ಇರುವಂತಹ ಅವರ ಸಂಬಂಧಿಕರಿಗೆ ಗೊತ್ತು. ನೋಡ್ತಾ ಇರುವಂತ ನಮಗೇನೆ ಹೊಟ್ಟೆ ಉರಿಯುತ್ತೆ ಈ ದೃಶ್ಯಗಳನ್ನ ನೋಡ್ತಾ ಇದ್ರೆ. ಪಕ್ಕದಲ್ಲೇ ಇದ್ದಾಗ ಈ ರೀತಿಯಾಗಿ ಉಗ್ರರು ಶೂಟ್ ಮಾಡಿದಾಗ ಅವರ ಪರಿಸ್ಥಿತಿ ಯಾವ ರೀತಿಯಾಗಿ ಇರಬಹುದು ಅನ್ನೋದನ್ನ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಂಡ್ರೇನೆ ಕರಳು ಕಿತ್ತು ಬರುತ್ತೆ. ಮಕ್ಕಳ ಮುಂದೆ ತಂದೆಯನ್ನ ಕೊಂದಿದ್ದಾರೆ, ತಂಗಿ ಮುಂದೆ ಅಣ್ಣನನ್ನ ಕೊಂದಿದ್ದಾರೆ, ಹೆಂಡತಿ ಮುಂದೆ ಗಂಡನನ್ನ ಕೊಂದಿದ್ದಾರೆ, ತಂದೆ ತಾಯಿ ಮುಂದೆ ಮಗನನ್ನ ಕೊಂದಿದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ ಇಪ್ಪತ್ತಾರು ಜನ ಜೀವ ಕಳ್ಕೊಂಡಿರೋದು ಈ ಒಂದು ಟೆರರ್ ಅಟ್ಯಾಕ್ದಲ್ಲಿ. ಕಾಶ್ಮೀರದ ಈ ಒಂದು ಪಹಲ್ಗಾಮ್, ಆ ಒಂದು ಜಾಗ, ಆ ಒಂದು ಕಣಿವೆ ಹಸಿರಿಂದ ಕೂಡಿತ್ತು. ಬಟ್ ಈ ಅಟ್ಯಾಕ್ ನಂತರದಲ್ಲಿ ಆ ಹಸಿರು ಪೂರ್ತಿಯಾಗಿ ರಕ್ತ ಸಿಕ್ತವಾಗಿ ಬದಲಾಗಿದೆ. ಎಲ್ಲಿ ನೋಡಿದ್ರೂ ಅಲ್ಲಿ ಹೆಣಗಳು ಬಿದ್ದಿತ್ತು. ಅಟ್ಟಾಡಿಸ್ಕೊಂಡು ಹೊಡೆದಿದ್ದಾರೆ. ಓಡ್ ಹೋಗ್ತಾ ಇದ್ರು ಕೂಡ ಬಿಟ್ಟಿಲ್ವಂತೆ. ಅವ್ರ ಹಿಂದೆನೆ ಬೆನ್ನು ಹತ್ತಿ ನೀನು ಹಿಂದೂನಾ ಮುಸ್ಲಿಮಾ ಅಂತ ಕೇಳೋದು.